ಸರ್ಕಾರಿ ಜಮೀನಿನಲ್ಲಿ ಅಕ್ರಮ ಮಣ್ಣು ದಂಧೆ ಪ್ರಕರಣಕ್ಕೆ ಸಂಬಂಧಿಸಿದ ಆರೋಪಿ ಗಡದ್ ರಮೇಶ್ ರವರನ್ನು ಅರೆಸ್ಟ್ ಮಾಡದಿರುವ ಬಗ್ಗೆ ಬಿಜೆಪಿ ಎಸ್ಟಿ ಮೋರ್ಚಾ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತು ತೀವ್ರ ಖಂಡನೆ. ಎಸ್ ವೀಕ್ಷಕರ, ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಸಂಡೂರು ಪಟ್ಟಣದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಬಂಗಾರು ಹನುಮಂತರವರು ತೀವ್ರವಾಗಿ ಖಂಡಿಸುತ್ತಾ, ಕಾಂಗ್ರೆಸ್ ಮುಖಂಡರಾದ ಗಡದ್ ರಮೇಶ್ ರವರ ಅಕ್ರಮ ಮಣ್ಣು ದಂಧೆಗೆ ಸಂಬಂಧಪಟ್ಟಂತೆ ಸಂಡೂರಿನ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿದ್ದರೂ ಕೂಡ ಆರೋಪಿ ಗಡದ್ ರಮೇಶ್ ರವರನ್ನು ಅರೆಸ್ಟ್ ಮಾಡಿಸದೇ ಇರುವುದು ಕಾಂಗ್ರೆಸ್ ಮುಖಂಡರು ಕಳ್ಳರನ್ನು ಸಮರ್ಥಿಸಿಕೊಂಡಂತಿದೆ ಎಂದು ಗಂಭೀರವಾಗಿ ಆರೋಪಿಸಿದ್ದಾರೆ.
ಇಲ್ಲೇನು ಸಂಡೂರು ತಾಲೂಕಿನಲ್ಲಿ ಎಗ್ಗಿಲ್ಲದೆ ಕೆಲವು ಅಕ್ರಮ ಕಾಮಗಾರಿಗಳು ಮತ್ತು ಅಕ್ರಮ ಗಣಿಗಾರಿಕೆ ನಡೀತಾ ಇದೆ. ಹಿಂದೆ ನಾನು ಬೆಂಗಳೂರಲ್ಲಿ ಕಳೆದ ಕೆಲವು ದಿನಗಳ ಹಿಂದೆ ಪ್ರೆಸ್ ಮೀಟ್ ಮಾಡಿದ ಸಂದರ್ಭದಲ್ಲಿ ಅಕ್ರಮ ಗಣಿಗಾರಿಕೆ ಗಡದ್ ರಮೇಶ್ ಅವರು ಮಾಡ್ತಾ ಇದ್ದಾರೆ, ಮರಳು ಮತ್ತು ಮೊರಂ ಗಣಿಗಾರಿಕೆ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳಿದರೆ, ಅವರನ್ನು ಸಮರ್ಥನೆ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಏನೀಗ ನಾನು ಒಂದು ಪ್ರೆಸ್ ಮೀಟಲ್ಲಿ ಹೇಳಿದ್ದೆ, ಸಂತೋಷ್ ಲಾಡ್ ಅವರು ಮತ್ತು ತುಕಾರಾಮ್ ಅವರು ಗಡದ್ ರಮೇಶನ್ನ ಅಕ್ರಮ ಗಣಿಗಾರಿಕೆ ಮಾಡ್ತಾಯಿದ್ರು ಕೂಡ ಬೆನ್ನಿಂದ ಕರ್ಕೊಂಡು ಓಡಾಡ್ತಾ ಇದ್ದಾರೆ, ಅವರನ್ನು ಈ ಕೂಡಲೇ ಪಕ್ಷದಿಂದ ಅಮಾನತು ಮಾಡೋಕ್ಕೂ ಅಂತಲೂ ನಾನು ಹೇಳಿದ್ದೆ. ನಾನು ಹೇಳಿದಂಥ ಸಂದರ್ಭದಲ್ಲಿ ಕೆಲವು ಅದಕ್ಕೆ ಸಂತೋಷ್ ಲಾಡ್ ಮತ್ತು ತುಕಾರಾಮ್ ರಿಯಾಕ್ಷನ್ ಕೊಡೋ ಬದಲು ಅವರ ಹಿಂಬಾಲಕರ ಕಡೆಯಿಂದ ರಿಯಾಕ್ಷನ್ ಕೊಡಿಸಿದ್ರು, ಸ್ಟೇಟ್ಮೆಂಟನ್ನು ಕೊಡಿಸಿದ್ರು. ಅವ್ರ ಸ್ಟೇಟ್ಮೆಂಟ್ ಹೆಂಗಿತ್ತಪ್ಪ ಅಂತಂದರೆ, ಗಡದ್ ರಮೇಶನ ಸಮರ್ಥನೆ ಮಾಡಿಕೊಂಡು ಸಂತೋಷ್ ಲಾಡ್ ತುಕಾರಾಮ್ನ ಸಮರ್ಥನೆ ಮಾಡಿಕೊಂಡು ಅವ್ರು ಏನೇ ಮಾಡಿದ್ರು ನಮ್ಮ ನಾಯಕರು ಮಾಡೋದೆಲ್ಲ ಒಳ್ಳೇದೇ, ಅವ್ರು ಏನು ತಪ್ಪೇ ಮಾಡಲ್ಲ ಅಂತ ಸಮರ್ಥನೆ ಮಾಡ್ಕೊಂಡು ಮಾತೆತ್ತಿದ್ರೆ ಅವರೆಲ್ಲರೂ ಯಾರೋ ಚಿತ್ರಿಕೆ ಸತೀಶ್ ಅವರು ಇರ್ಬೋದು, ಆಮೇಲೆ ತುಮಟಿ ಲಕ್ಷ್ಮಣ್ ಇರ್ಬೋದು, ಆಶಾ ಸೋಮಪ್ಪ ಇರ್ಬೋದು, ಜಿಲೇಜಿ ವೀರೇಶನ್ ಇರ್ಬೋದು, ಉಜ್ಜನಗೌಡ ಇರ್ಬೋದು, ಮತ್ತು ಅವ್ರ ಮಗ ಸಿದ್ದೇಶ್ ಇರ್ಬೋದು. ಮಾತೆತ್ತಿದ್ರೆ ದಾಖಲೆ ತಗೊಂಬಂದು ಕೊಟ್ರಿ, ದಾಖಲೆ ತಗೊಂಬಂದು ದಾಖಲೆ ಇಟ್ಟು ಮಾತಾಡಿ, ದಾಖಲೆ ಇಟ್ಟು ಮಾತಾಡ್ರಿ ಅಂತ ಪ್ರಶ್ನೆ ಮಾಡಿ ಆ ಪ್ರೆಸ್ ಮೀಟಲ್ಲಿ ಹೇಳಿದರು. ಇನ್ನು ಕೆಲವರು ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಿದ್ರು, ನೀವು CBIಗೆ ಹೋಗ್ತೀರಾ ಹೋಗಿ, ED ತನಿಖೆ ಮಾಡಿಸ್ತೀರಾ ಮಾಡಿಸಿ, ಅಥವಾ ಲೋಕಾಯುಕ್ತಗೆ ಹೋಗ್ತೀರಾ ಹೋಗ್ರಿ ಅಂತಂದೇಳಿ ಈ ರೀತಿ ನಮ್ಮನ್ನು ಕೆಣಕಂತ ಕೆಲಸ ಮಾಡಿದ್ರು. ಇವತ್ತು ಅವ್ರಿಗೆ ಇಲ್ಲಿ ಸಂಡೂರಲ್ಲಿ ನಿಂತು ಹೇಳ್ತಾ ಇದ್ದೇನೆ, ನೀವೇನು ನಮ್ಮನ್ನು ಕೆಣಕಿದ್ರಲ್ಲ, ಆ ಕೆಣಕಿದಂಥ ಸಂದರ್ಭಕ್ಕೆ ಸರಿಯಾಗಿ ನಿಮ್ಗೇನು ದಾಖಲೆಗಳಿಟ್ಟು ಮಾತಾಡಂದ್ರೆ ಆ ದಾಖಲೆಗಳಿಟ್ಟು ಮಾತಾಡ್ತೇನೆ. ದಾಖಲೆಗಳ ಸಮೇತನೇ ಇವತ್ತು ನಾನು ಪತ್ರಿಕಾ ಮತ್ತು ಮಾಧ್ಯಮದಲ್ಲಿ ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೇನೆ. ಅದಕ್ಕೆ ದಾಖಲೆ ಏನ ಅಂತಂದರೆ ಹೇಳ್ತೀನಿ. ಅದಕ್ಕಿಂತ ಮೊದಲು ಕಳೆದ ಏನು 15 ದಿನಗಳ ಹಿಂದೆ ನಾನು ಪ್ರೆಸ್ ಮೀಟ್ ಮಾಡಿದೆ ಇಲ್ಲಿ ಬೆಂಗಳೂರಲ್ಲಿ. ಅದಾದ ನಂತರ ನಾನೆಲ್ಲೋ ಒಂದು ರೀತಿ ಸಂತೋಷ್ ಲಾಡ್ ಅವರು ಹಿರಿಯರು ಅಂತ ಅವ್ರ ಬಗ್ಗೆ ಗೌರವ ಇತ್ತು. ಆದರೆ ಇಂಥ ಸಣ್ಣ ಕೆಲಸ, ಚಿಲ್ಲರೆ ಕೆಲಸ ಮಾಡ್ತಂದ್ರೆ ಗೊತ್ತಿದ್ದಿಲ್ಲ. ಇವತ್ತು ಅವ್ರೇನು ಮಾಡಿದರು, ನನ್ನ ಮೇಲೆ, ನಮ್ಮ ಮಂಡಲಾಧ್ಯಕ್ಷರ ಮೇಲೆ ಮತ್ತು ನಮ್ಮ ನಾಯಕರಾದ ಜನಾರ್ದನ್ ರೆಡ್ಡಿ ಅವರ ಮೇಲೆ ಎಲೆಕ್ಷನ್ ಮುಗಿದು 7-8 ತಿಂಗಳಾದ್ಮೇಲೆ ಕೂಡ ನನ್ನ ಮೇಲೆ ಕೇಸ್ ಹಾಕಿದರು. ಕೇಸ್ ಹಾಕಿ FIR ಮಾಡಿದ್ರು ಇಲ್ಲಿ ಚೋನೂರು ಪೊಲೀಸ್ ಸ್ಟೇಷನಲ್ಲಿ. ನಾನು ಅವ್ರಿಗೆ ಕೆಲವ್ರಿಗೆ ಮಾತಾಡಿದ್ರೆ, ಏನಪ್ಪ ಎಲೆಕ್ಷನ್ ಮುಗಿದು ಈ ರೀತಿ ಮಾಡಿದೆ, ಅದೇ ದೇವಸ್ಥಾನಗಳು ಕಟ್ಟೆ ಮೇಲೆ ನಾವಂತೂ ಹೋಗಿಲ್ಲ, ಸಪೋಸು ಆ ದೇವಸ್ಥಾನ ಕಟ್ಟೆ ಮೇಲೆ ನಾವು ಎಲ್ಲೆಲ್ಲಿ ಭಾಷಣ ಮಾಡಿ ಅದ್ರ ಮೇಲೆ ಸಂತೋಷ್ ಲಾಡ್ ಅವರು, ತುಕಾರಾಮರು, ಅನ್ನಪೂರ್ಣವರು ಅದೇ ವೇದಿಕೆ ಮೇಲೆ ಭಾಷಣ ಮಾಡಿದರೆ ಕಟ್ಟೆಗಳು ಭಾಷಣ ಅವ್ರ ಮೇಲೆ ಯಾಕೆ FIR ಮಾಡಿಲ್ಲ ಅಂತ ನಾನು ಕೇಳಿದೆ. ಇವತ್ತು ಅವರು ತುಕಾರಾಮನ ಅಳಿಯ ಮಾಂತೇಶ್ ಅಂತ ಅವ್ರ ಉಪನ್ಯಾಸಕರು, ಅವ್ರ ರಿಲೇಟಿವ್ ಅವರು ಆ್ಯಕ್ಚುಲಿ. 7-8 ತಿಂಗಳಾದಮೇಲೆ ಸಂಡೂರು PSIಗೆ ಇಲ್ಲಿರ್ತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರ್ ಮಹೇಶ್ ಗೌಡ ಅವರು ಪ್ರೆಷರ್ ಹಾಕಿ ನನ್ನ ಮೇಲೆ FIR ಇರಿಸಿದ್ರು. ನನ್ನ ಮೇಲೆ ಮತ್ತು ಜನರ FIR copy ಇಲ್ಲಿದೆ. ಇದು ಒಂದು ದಾಖಲೆನೇ ನಿಮಗೆ ನಾನು ತೋರಿಸ್ತಾ ಇರೋದು. ಆ ದಾಖಲೆ ನಿಮಗೆ ಕೊಡ್ತಾ ಇದ್ದೀನಿ ಒಂದು. ಆಮೇಲೆ ಎರಡನೇದು, ನಾನೇನು ಗಡದ್ ರಮೇಶ್ ಮೇಲೆ ಆರೋಪ ಮಾಡ್ತಾನೆ ಬಂದೆ. ಇವಾಗ ಹೇಳ್ತೀನಿ, ಯಾವುದೇ ಮುಚ್ಚುಮರೆ ಇಲ್ಲದೆ ಗಡದ್ ರಮೇಶ್ ಒಬ್ಬ ಕಳ್ಳ. ಈ ಮಾತನ್ನು ಯಾರು ನಾನು ಹೇಳ್ತಿಲ್ಲ, ಇದು ಹೆಡ್ಡಿಂಗ್ನಾಗೆ ತಾವು ಮೇನ್ ಲೈನಲ್ಲೇ ಬರಲಿ, ಏನು ತೊಂದರೆ ಇಲ್ಲ. ಯಾಕಂದರೆ ಈ ಮಾತನ್ನು ಗಡದ್ ರಮೇಶ್ ಕಳ್ಳ ಕಳ್ಳ ಅಂತ ಸಾರಿ ಹೇಳ್ತಿರೋದು ಯಾರು ಗೊತ್ತಾ? DMJ ಅಧಿಕಾರಿಗಳಾದ ಆರ್ ಮಮತಾ ಮೇಡಮ್ ಅವರು. ಏನು ನಾವು ಅಕ್ರಮ ಗಣಿಗಾರಿಕೆ ಮಾಡಿರ್ತಕ್ಕಂಥ ಗಡದ್ ರಮೇಶ್ ಏನಿದಾನಲ್ಲ, ಈ ಮೇಲೆ ಏನು ನಮ್ಮ ಪತ್ರಕರ್ತರಾದ ಕುಮಾರಸ್ವಾಮಿ ಇರ್ಬೋದು, ಬಸವರಾಜ ಗುಂಡಿಯವರು ಇರ್ಬೋದು, ಗೋಪಾಲ್ ಅವರು ಇರ್ಬೋದು, ಹೋಗಿ ಅಲ್ಲಿ ಮೊಬೈಲ್ ಲೊಕೇಶನ್ ಮುಖಾಂತರ ಲೈವ್ ಹಾಕಿ ಅಲ್ಲಿ ಏನು ಒಂದು ಫೋಟೋ ಸಮೇತ ಮತ್ತು ವಿಡಿಯೋಗಳ ಸಮೇತ ಚಿತ್ರವನ್ನು ಗಣಿ ಮತ್ತು ಭೂವಿಜ್ಞಾನಕ್ಕೆ ಕೊಟ್ಟರೆ ಅವರು ಬಂದು ಕೋರ್ಟಲ್ಲಿ FIR ಮಾಡ್ತಾರೆ. ಅವರು ದಾಖಲೆ ಬೇಕು ದಾಖಲೆ ಬೇಕು ಅಂತಂದರೆ ಇವರೆಲ್ಲ ತುಮಟಿ ಲಕ್ಷ್ಮಣ ಅವರು, ಚಿತ್ರೀಕರ ರಜೇಶ್ ಅವರು ಮತ್ತು ತುಮಕ ತುಕಾರಾಮ್ ವಿನ್ವಾಕರ್ ಕೇಳ್ತಿದ್ರು. ಈ ದಾಖಲೆ ಕೊಡ್ತಾ ಇದ್ದೀನಿ ನೋಡು, ಕೋರ್ಟಲ್ಲಿ ಅವ್ರ ಮೇಲೆ FIR ಹಾಕಿ ಇಲ್ಲಿ ಒಂದು ಪೇಜಲ್ಲಿ ಹೇಳಿದ್ದಾರೆ, ಅಕ್ರಮವಾಗಿ ಗಣಿಗಾರಿಕೆ ಮಾಡಿ ಕಳ್ಳತನದಿಂದ ಗಡದ್ ರಮೇಶ್ ಅವರು ಮೊರ್ರಂ ಸಾಗಾಟನೆ ಮಾಡಿದ್ರು ಅಂತಂದರೆ, ಅಕ್ರಮ ಗಣಿಗಾರಿಕೆ ಮಾಡಿ ಕಳ್ಳತನದಿಂದ ಸಾಗಾಟ ಮಾಡಿದ್ದಾರೆ. ಹಂಗಾಗಿ ಅವ್ರಿಗೆ ಕಾಂಪೌಂಡಿಂಗ್ ಶುಲ್ಕ ಅಂದರೆ 1:5, 5 ಪೆನಲ್ಟಿ ಹಾಕಿ ಸುಮಾರು 32 ಲಕ್ಷ ರೂಪಾಯಿ ಪೆನಲ್ಟಿ ಹಾಕಿದ್ದಾರೆ. ನಾನು ಇಲ್ಲಿ ಒತ್ತಾಯ ಮಾಡ್ತಾ ಇರೋದು ಅಂತಂದರೆ DMJ ಮತ್ತು ಗಣಿ ವಿಧಾಯಕರಾದ ಮಮತಾ ಮೇಡಮ್ ಅವರು ಈ ಒಂದು ಸರ್ವೆ ಮಾಡಿ ಹಾಕ್ತಕ್ಕಂಥ ಪೆನಾಲ್ಟಿ ನಮಗೆ ಒಪ್ಪಿಗೆ ಇಲ್ಲ. ಮರು ಸರ್ವೆ ಮಾಡಿ ಕನಿಷ್ಠ ಅಂದರೆ ಒಂದು 10 ಲಕ್ಷ ಟನ್ನಲ್ಲಿ ಗ್ರಾವಲ್ಲು ಮೊರಮ್ಮು ಸಾಗಾಟ ಮಾಡಿದ್ರು. ಅಂದರೆ ಸರ್ಕಾರದ ರಾಜಧಾನಿಗೆ ಸುಮಾರು ಕನಿಷ್ಠ ಅಂತಂದರೆ ಒಂದು 50ರಿಂದ 60 ಕೋಟಿ ಅಲ್ಲಿ ಶುಲ್ಕ ಕಟ್ಟಬೇಕು. ಅದನ್ನು ಮುಚ್ಚಾಕಿ ಅವ್ರ ಮಮತಾ ಮೇಡಮ್ ಅವ್ರಿಗೆ ಇವ್ರು ಯಾರೋ ಇರ್ತಕ್ಕಂಥ ಹಿಂದಿರ್ತಕ್ಕಂಥ ತುಕಾರಾಮ್ ಅವರು, ಸಂತೋಷ್ ಲಾಡ್ ಅವ್ರಿಗೆ ಪ್ರೆಷರ್ ಹಾಕಿ ಬರೀ 8,000 ಟನ್ನಿಗೆ ಅವರು ಪೆನಲ್ಟಿ ಹಾಕಿದ್ದಾರೆ. ಅಂದರೆ ಲೆಕ್ಕ ಹಾಕಿ ಸುಮಾರು 4 ಕಡೆ ಅವ್ರು ಎಗ್ಗಿಲ್ದೆ ಗಣಿಗಾರಿಕೆ ಮಾಡಿದ್ದಾರೆ. ಎಲ್ಲೆಲ್ಲಿ ಮಾಡಿದ್ದಾರೆ ಅಂತಂದರೆ ಹಿರೇಕೆರನಹಳ್ಳಿ ಮಾಡಿದ್ದಾರೆ, ಯರನಹಳ್ಳಿ ಮಾಡಿದ್ದಾರೆ, ಕುದುರೆಡು ಮಾಡಿದ್ದಾರೆ, ಕೆರನಹಳ್ಳಿಗೆ ಮಾಡಿದ್ದಾರೆ, HKL ಮಾಡಿದ್ದಾರೆ. ಇಷ್ಟೆಲ್ಲ ಮಾಡಿದರೂ ಕೂಡ ಬರೀ 8,000 ಟನ್ ಅಂದರೆ ಯಾವ ನ್ಯಾಯ? ಇವೆಲ್ಲ FIR ಕೋರ್ಟಿಂದ FIR ಆಗಿರ್ತ ಕಾಪಿ ನಿಮ್ಮೆಲ್ಲ ಪತ್ರಕರ್ತರಿಗೆ ಒಂದೊಂದು ಕೊಡ್ತಾ ಇದ್ದೀನಿ. ಅದರಲ್ಲಿ ನೀಟಾಗಿ ಹೇಳಿದ್ರೆ ಕಳ್ಳತನ ಮಾಡಿ ಅಕ್ರಮ ಗಣಿಗಾರಿಕೆ ಗಡ್ಡದ ರಮೇಶ್ವರ್ ಮಾಡಿದ್ದಾರೆ, ಇನ್ನೊಬ್ಬರು ಬೊಮ್ಮಗಟ್ಟಿ ಭೀಮಯ್ಯ ಅಂತಂದು ಯರನಹಳ್ಳಿ ಗ್ರಾಮದವರು ಮಾಡಿದಾರಂತೆ. ಅದು ಸರ್ವೆ ನಂಬರ್ 247ರಲ್ಲಿ ಮಾಡಿದ್ದಾರೆ. ಪರವಾನಗಿ ತಂದ್ರದ್ದು 248ರಲ್ಲಿ. ಇವತ್ತು ಗಡದ ಅವ್ರು ಹೇಳ್ತಾರೆ, ಮೊನ್ನೆ ಭೂತದ ಬಾಗಿಲು ಭಗವದ್ಗೀತೆ ಬಂದಂಗೆ ಅಂತಂದೇಳಿ ಯಾರೋ ಒಬ್ಬರು ಜಿಲೇಬಿ ವೀರೇಶಣ್ಣನೋ ಅಥವಾ ಯಾರೋ ಉಜ್ಜನಗೌಡರು ಹೇಳಿದ್ರು. ನಿಮಗೇನು ದಾಖಲೆ ಇಟ್ಟು ಮಾತಾಡಿ ಮಾತಾಡಿ ಅಂತ ಹೇಳ್ತಾರಲ್ಲ, ಇನ್ನು ಒಂದು ಮುಂದಿನ ದಿನಗಳಲ್ಲಿ ಒಬ್ಬೊಬ್ಬರೇ ದಾಖಲಿಟ್ಟು ಮಾತಾಡ್ತೀವಿ. ನಾನು ಈ ಮೂಲಕ ಸಂತೋಷ್ ಲಾಡ್ ತುಕಾರಾಮ್ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ನೀವಿಂಥ ಸಣ್ಣತನದಿಂದ ನಮ್ಮ ಮೇಲೆ ಸುಳ್ಳು ಕೇಸ್ಗಳು ಹಾಕಿ CPI Mahesh Gowda ಮುಖಾಂತರ ನೀವು ಹಾಕ್ಸೋದಾದ್ನಪ್ಪ ಅಂದರೆ, ಇನ್ನೂ ಒಂದು ಕೇಸ್ ನೀವು ಹಾಕಿಸಿದರೆ ಅಥವಾ ಇನ್ನೊಂದು ಕೇಸ್ ನಮ್ಮ ಕಾರ್ಯಕರ್ತರ ಮೇಲೆ ಅಥವಾ ಲೀಡರ್ಗಳ ಮೇಲೆ ಹಾಕಕ್ಕೆ ಶುರುಗಳು ಮಾಡಿದ್ರೆ, ಸುಮ್ಮನೆ ತೊಂದರೆಗಳು ಕೊಟ್ಟರೆ ನಿಮ್ಮ ಬಂಡವಾಳನ ಪೂರ್ತಿ ಸಂಪೂರ್ಣ ಕಿತ್ತೆಸಿತೀನಿ, ಸಂಪೂರ್ಣ ಬಯಲು ತರ್ತೀನಿ. ಇವತ್ತು ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಪಾರವಾದ ಗೌರವ ಇದೆ. ಈ ರೀತಿ ನೀವು ಸುಮ್ಮನೆ ನಿಮಗೆ ಬೇಕಾದ ರೀತಿಯಿಂದ ನೀವು ಬಳಸ್ಕೊಂಡು ಇವತ್ತು ಗಡದ ರಮೇಶ್ ನಿಂಬಲ ನೀವೆಲ್ಲ ಹಿಂದೆ ಜೊತೆಗಿಟ್ಕೊಂಡು ಇವತ್ತು ಸಂತೋಷ್ ಲಾಡ್ ಅವರೇ, ನೀವು ನಮ್ಮ ನರೇಂದ್ರ ಮೋದಿಯವರ ಬಗ್ಗೆ ಸಾಕಷ್ಟು ಮಾತಾಡ್ತಾ ಇದ್ದೀರಿ. ಎಲ್ಲಿ ಬೇಕಲ್ಲೇ ಅವ್ರ ಬಗ್ಗೆ ಒಬ್ಬ ದೇಶದ ಪ್ರಧಾನಮಂತ್ರಿಗಳು ಅಂಬೋದು ಕೂಡ ಗೌರವ ಇಲ್ದಲ್ಲೇ ನೀವು ಅಗೌರವವಾಗಿ ಮಾತಾಡ್ಕತ್ತೀರಿ. ಇವತ್ತು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನೀವೇನಾದರೂ ಅವ್ರಿಗೆ ಅಗೌರವದಿಂದ ಮಾತಾಡಿದ್ರೆ ನಿಜವಾದರೆ, ತುಕಾರಾಮ್ ಅವರು ನೀವೇನು ಅಗೌರವದಿಂದ ಮಾತಾಡೋದು ನಿಜ ಆದರೆ, ನಾವು ಮುಂದಿನ ದಿನ ನೀವೆಲ್ಲಿ ಯಾವ ಸ್ಥಳದಲ್ಲಿ ನೀವು ಅವ್ರಿಗೆ ಅಗೌರವವಾಗಿ ಮಾತಾಡ್ತೀರಿ, ಅಲ್ಲಿ ಪ್ರೆಸ್ ಮೀಟ್ ಮಾಡ್ತೀರಿ, ಅದೇ ಸ್ಥಳದಲ್ಲಿ ST ಮೋರ್ಚಾದಿಂದ ರಾಜ್ಯಾದ್ಯಂತ ನಿಮಗೆ ಗೆರವಕ್ಕ ಕೆಲಸ ನಾವು ಮಾಡ್ತಾ ಇದೀವಿ. ಇವತ್ತೇ ನೀವು ಹಿಂಬಾಲಕರೇನು ಪ್ರೆಸ್ ಮೀಟ್ ಮಾಡಿದ್ರೆ ಅವ್ರದ್ದೆಲ್ಲ ಬಂಡವಾಳ ಬಯಲು ತಂದು ದಾಖಲೆ ಸಮೇತ ಇಡ್ತೀವಿ. ಅವ್ರು ಏನೇನು ವ್ಯವಹಾರಗಳು ಮಾಡ್ತಿದ್ರೆ ಏನಿಲ್ಲ ಅಂತಂದೇಳಿ ಅವ್ರೇನು ಅವರೇ ಹೇಳಿದ್ದಾರೆ. ಯಾವುದೇ ತನಿಖೆ ಸಂಸ್ಥೆ ಕೊಡುತ್ತೆ, ತನಿಖೆ ಸಂಸ್ಥೆ ಕೊಡುವಂಥ ಕೆಲಸ ಮಾಡ್ತಾ ಇದ್ವಿ. ನಿಮ್ಮ ತುಕಾರಾಮ್ ಅವರು ಮತ್ತು ಸಂತೋಷ್ ಲಾಡ್ ಅವರೇ ಸುಮಾರು 25 ವರ್ಷಗಳಿಂದ ನೀವು ಸಂಡೂರಲ್ಲಿ ಮೀಸಲಾತಿಯಲ್ಲಿ 20 ತುಕಾರಾಮ್ ಅವ್ರು ಗೆದ್ದರೆ ಅದ್ರ ಹಿಂದೆ ನೀವು ಕೂಡ ಜನರಲ್ ಕ್ಷೇತ್ರದ ಗೆದ್ದು ಬಂದಿರಿ. ಇವತ್ತು ಕುಮಾರಸ್ವಾಮಿಯವರ ಒಂದು ಆಶೀರ್ವಾದದಿಂದ ಇಲ್ಲಿ ನೀವು ಜನಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದೀರಿ. ನಿಮಗೆ ನಿಜಕ್ಕೂ ಸ್ವಲ್ಪ ಆತ್ಮಸಾಕ್ಷಿ ಅಂತ ಇದ್ದಿದ್ರೆ ಕುಮಾರಸ್ವಾಮಿ ದೇವಸ್ಥಾನಕ್ಕೆ ಬಂದು ನೀವು ಆಣೆ ಮಾಡಿರಿ. ನಾವು ಅಕ್ರಮವಾಗಿ ಯಾವುದೇ ಅವ್ಯವಹಾರಗಳು ಮಾಡಿ 1 ರೂಪಾಯಿ ದುಡ್ದಲ್ಲ, ಗಣಿಗಾರಿಕೆಯಿಂದಾಗ ನಾವೇನು 1 ರೂಪಾಯಿ ದುಡ್ಡನ್ನು ತಿಂದಿಲ್ಲ ಅಂತ ನೀವು ಆಣೆ ಮಾಡಿರಿ. ನಾನು ಬೇಕಾದ್ರೆ ಕುಮಾರಸ್ವಾಮಿ ದೇವಸ್ಥಾನದ ಬಂದು ಪ್ರಮಾಣ ಮಾಡ್ತೀನಿ. ಸಂಡೂರು ತಾಲೂಕಿನಾದ್ಯಂತ ಅಕ್ರಮ ಗಣಿಗಾರಿಕೆಯಿಂದ 1 ರೂಪಾಯಿ ಕೂಡ ದುಡ್ಡನ್ನು ತಿಂದಿಲ್ಲ, ಅಥವಾ ನಾನು ಇಲ್ಲಿಗಲ್ಲಾಗಿ ಯಾವುದೇ ಚಟುವಟಿಕೆಗಳನ್ನು ಮಾಡಿಲ್ಲ. ಯಾಕಂದರೆ ನನಗೇನು ಇಲ್ಲಿಗಲ್ಲಾಗಿ ಯಾವುದೇ ಬ್ರಾಂತಿ ಶಾಪ್ಗಳಿಲ್ಲ, ನಂದೇನು OC ಮಟ್ಟಕ್ಕೆ ಏನು ಬಿಸ್ನೆಸ್ ಏನು ಮಾಡ್ತಾಯಿಲ್ಲ, ಯಾವುದೇ ರೆಸಾರ್ಟ್ಗಳು ದಂಧೆಗಳು ಮಾಡ್ತಾಯಿಲ್ಲ, ಅಥವಾ ನಾನೇನು ಜೀರೋ ಮೆಟೀರಿಯಲ್ ನಿಮ್ಮಂಗ ಮತ್ತು ಬೇರೆ ರಂಗ ಏನಾದ್ರು ಅಕ್ರಮ ಗಣಿಗಾರಿಕೆ ಅಥವಾ ನಿಮ್ಮ VSLR science ಹಂಗ ಸಿ ಕೆಟಗರಿ ಬಂದು ಅಕ್ರಮ ನಮ್ದು ಯಾವುದು ಗಣಿಗಾರಿಕೆ ಇಲ್ಲ. ಒಂದು ಯಾವ್ದನ ಇಲ್ಲಿಗಲ್ ಆಗಿ ಏನಾರು ಮಾಡಿದ್ರೆ ನನ್ನ ದಾಖಲೆ ನೀವು ಬಿಚ್ಚಿಡ್ರಿ. ನೀವು ಇದುವರೆಗೆ ಆಯಿತು ಗಡದ್ ರಮೇಶ್ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲಪ್ಪ ಅಂತಂದರೆ ಯಾಕೆ ನೀವು ಮೌನದಿಂದಿರೋದೇ ನೀವು ಸಮರ್ಥನೆ ಮಾಡ್ಕೊಳ್ತೀರ ಅಂತ ನಾವು ಅನ್ಕೊಂತೀವಿ. ನೀವು ಸೈಲೆಂಟ್ ಆಗಿರೋದು ನೋಡಿನಪ್ಪ ಅಂತಂದರೆ ಗಡದ್ ರಮೇಶ್ ಬೆನ್ನೆಲುಬಾಗಿ ನೀವು ನಿಂತು, ಯಾಕಂದರೆ ಈ ಮೊಹರಂ ಸಾಗಾಟ ಮಾಡಲಿಕ್ಕೆ ಸುಮಾರು ಬಳ್ಳಾರಿ ಇರ್ತಕ್ಕಂಥ DMJ Mamata madam ಅವರು ಬಂದು ಅಕ್ರಮವಾಗಿ ಕಳ್ತನ ಸಾಗಾಟ ಮಾಡ್ತಾರೆ ಅಂತಂದು ಇಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇತ್ತು? ಮಹೇಶ್ ಗೌಡ ಇಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಏನು ಮಾಡ್ತಾ ಇದ್ದ? ಇದುವರೆಗೆ ಯಾಕೆ FIRಗೆ ಅವನು ಯಾರು ಅರೆಸ್ಟ್ ಮಾಡಿಲ್ಲ ಯಾರನ್ನೋ ಗಡದ್ ರಮೇಶನ್ನ? ಹಿಂದಿರ್ತಕ್ಕಂಥ ಒಬ್ಬ ಹುಡುಗನ್ನ ಆ DN Nagar ಆ ಹುಡುಗನ ಇದೇ ಅಕ್ರಮ ಗಣಿಗಾರಿಕೆ ಮೊಹರಂ ಸಾಗಾಟ ಮಾಡಿ ಅವ್ನು ಅರೆಸ್ಟ್ ಮಾಡಿ 2-3 ದಿನ ಜೈಲಿಗೆ ಕುಂದ್ರಿಸಿದ್ರಿ. ನೀವು ಒಬ್ರಿಗೊಂದು ಒಬ್ರಿಗೊಂದು ಯಾಕೆ ನೀವು ನ್ಯಾಯ ಮಾಡಿ ತಾರತಮ್ಯ ಮಾಡ್ತೀರಿ ನೀವು? ನಿಮಗೆ ನಿಜವಾಗ್ಲೂ ಸಂಡೂರಿನ ಒಂದು ಹಿತಾಸಕ್ತಿ ಕಾಳಜಿ ಇದ್ದರೆ ದಾಖಲೆ ಬಿಡುಗಡೆ ಮಾಡಿ ಬಿಡುಗಡೆ ಮಾಡಿ ಅಂತಾರಲ್ಲ, ನಾವು ದಾಖಲೆ ಬಿಡುಗಡೆ ಮಾಡೋಕೆ ರೆಡಿ ಇದ್ವಿ. RTಯಲ್ಲಿ ನಮ್ಮ ಅನೇಕ ಕಾರ್ಯಕರ್ತರು, ನಮ್ಮ ಪಕ್ಷದ ಮುಖಂಡರುಗಳು, ಸಾರ್ವಜನಿಕರು ಅರ್ಜಿಯನ್ನು ಹಾಕಿದ್ದಾರೆ. ನಿಮ್ಮ ತುಕಾರಾಮ್ ಅವರು ಮತ್ತು ಸಂತೋಷ್ ನೀವು ಅವರು ಮತ್ತು ನಿಮ್ಮ ಹಿಂಬಾಲಕರು RTಯಲ್ಲಿ ಅರ್ಜಿಗಳು ಹಾಕಿದ್ರೆ ಅಧಿಕಾರಿಗಳಿಗೆ ಕೊಡಬಾರ್ದು ಅಂತ ನೀವು ಹೇಳ್ತಾ ಇದ್ರಿ. ಅಧಿಕಾರಿಗಳು ಯಾಕೆ ನೀವು ತಪ್ಪೇ ಮಾಡಿಲ್ಲ ಅಂತಂದ್ರೆ ಸಂಡೂರು ಕ್ಷೇತ್ರದ ಕಾಮಗಾರಿಗಳು DMF ಫಂಡಲ್ಲಿ ಸಾಕಷ್ಟು ಮಾಡಿದ್ರಿ, KRDBಯಿಂದ ಸಾಕಷ್ಟು ತಂದು ಅನುದಾನ ಮಾಡಿದ್ರಿ. ಸುಮಾರು 20 ವರ್ಷದ ಕಾಮಗಾರಿಗಳು 1 ಬಿಲ್ ಡಬಲ್ ಬಿಲ್ಗಳು ಹಿಟ್ಟಿಟ್ಟು ಒಂದು ಕಡೆ ಸಂಸದರ ಬೋರ್ಡ್ ಇದ್ನಪ್ಪ ಅಂದ್ರೆ ಇವತ್ತು ಇಡ್ತೀರಿ, ನಾಳೆ ಮುಂಜಾನೆ ತೆಗೆದು ಶಾಸಕರ ಒಂದು ನಿಧಿ ಅಂತಂದೇಳಿ ನೀವು ಹಾಕ್ತೀರ. ಶಾಸಕರ ಅನುದಾನ ಅಂತ ಒಂದ್ಸಲ, ಸಂಸದರ ಅನುದಾನ ಅಂತ ಒಂದ್ಸಲ. ನಿಮಗೆ ಒಂದು ಎಕ್ಸಾಂಪಲ್ ಯಾವಂತ ಹೇಳ್ತೀನಿ. ತೋರಣಗಲ್ ಟು ತಾರಾನಗರ ಸಂಡೂರು ಒಂದು ರಸ್ತೆ ನಾನು ಹೇಳ್ತಿರೋದು ಎಕ್ಸಾಂಪಲ್. ಅದನ್ನು ಕುಣಿತಗ್ಗುಗಳು ಅಂತಂದೇಳಿ ಮಾಡಿರ್ತಕ್ಕಂಥ ಯಾರೋ ಒಬ್ರು CM ಬರ್ತಾರೆ, ಮಿನಿಸ್ಟರ್ ಬರ್ತಾರೆ ಅಂತಂದೇಳಿ ಅದನ್ನು ಪ್ಯಾಚ್ ವರ್ಕ್ ಅಂತಂದೇಳಿ ಜಿಂದಾಲ್ ಕಂಪನಿಯವರು ಮಾಡಿಸಿದ್ನಪ್ಪ ಅಂದರೆ ಅದಕ್ಕೆ ನಿಮ್ಮ ಗುತ್ತಿಗೆದಾರ ತುಕಾರಾಮರ ಸಂತೋಷ ನೆನ್ಪಿಟ್ಕೊಂಡಿದ್ದು ಬೇಸ್ ನಿಧಾನ ಕೇಳ್ರಿ. ನಿಮ್ಮ ಗುತ್ತಿಗೆದಾರ ಅದನ್ನು PW department ಮುಖಾಂತರ ಅಥವಾ DMF ಒಂದು ನಿಧಿ ಮುಖಾಂತರ ಅದನ್ನು ಬೋಗಸ್ ಬಿಲ್ಗಳು ಮಾಡಿ ಬಿಲ್ಗಳು ತರಂತೀರ. ನೀವು ಮಾಡೋದು ಸಂಡೂರು ಜನತೆಗೆ ಗೊತ್ತಿಲ್ಲ ಅಂತಲ್ಲ, ಸಂಡೂರು ಜನತೆ ಎಲ್ಲ ಗಮನದಾಗಿಟ್ಟು ನೋಡ್ತಾ ಇದ್ದಾರೆ. ಎಷ್ಟು ನೀವು ಕಾಮಗಾರಿಯನ್ನು ಬೋಗಸ್ ಮಾಡಿಲ್ಲ. ಅಲ್ಲಿ ನಾಗನಹಳ್ಳಿಯಾಗ ರಾಮಂಜಪ್ಪ ಅಂತ ಇದ್ದಾನೆ, ರಾಮಂಜಪ್ಪನ ಮೇಲೆ ದೌರ್ಜನ್ಯ ಮಾಡಿ ರಾಮಂಜಪ್ಪ ಆರ್ಟಿಗೆ ಹಾಕಿದ್ರೆ ನಿಮ್ಮ ಅಧಿಕಾರಿಗಳು ಹೋಗಿ ದುಡ್ಡನ್ನು ಕೊಡ್ಲಿಕ್ಕೆ ಹೋಗಿದ್ದಾರೆ ಮುಚ್ಚಾಕ್ಲಿಕ್ಕೆ. ಅಂಕಲ್ಮೇಲೆ ರಸ್ತೆ ಎಷ್ಟು ನೀವು ವ್ಯವಹಾರ ಮಾಡಿದ್ರೆ ಗೊತ್ತಾಯ್ತಾ? 3-4 ಕೋಟಿ ರೂಪಾಯಿ ವ್ಯವಹಾರ ಗೊತ್ತಿಲ್ಲ ಅಂತ ನಂಗಿಲ್ಲ. ಇಲ್ಲಿ ಒಂದು ಗಣಿಗಾರಿಕೆ ರಾಮಗಢದ PW ರಸ್ತೆನೇ ನೀವು ಗಣಿಗಾರಿಕೆಗೋಸ್ಕರ ಮುಚ್ಚಾಕಿದ್ರೆ ಅದನ್ನ ಬಯಲಿಗೆ ಎಳಿಬೇಕಾ ನಿಮಗೆಲ್ಲ ಪೂರ್ತಿ? ನಿಮಗೆ ಈ ಒಂದು ಪ್ರೆಸ್ ಮೀಟಲ್ಲಿ ನಿಮ್ಗೆ ಓಪನ್ ಆಗಿ ನಾನು ಹೇಳ್ತಾ ಇದ್ದೀನಿ, ನನ್ನನ್ನಾಗಲಿ ನಮ್ಮ ಪಕ್ಷದ ಕಾರ್ಯಕರ್ತರ ಮುಖಂಡರಾಗಲಿ ಕೆಣಕಕ್ಕೆ ಹೋಗ್ಬೇಡ್ರಿ. ನೀವು ಸುಳ್ಳು ಸುಳ್ಳು ಕೇಸ್ಗಳನ್ನು ಹಾಕಿ ಸುಳ್ಳು ಸುಳ್ಳು ಕೇಸ್ ದಾಖಲೆ ಮಾಡೋಕ್ಕೆ ಹೋದರೆ, ವೈಯಕ್ತಿಕವಾಗಿ ತೇಜೋವಧೆ ಮಾಡೋಕ್ಕೆ ಹೋದರೆ ನನ್ನ ಬಗ್ಗೆ, ನಾನು ನಿಮ್ಮ ಬಗ್ಗೆ ನೀವು ಯಾವ ಹಂತಕ್ಕೆ ಹೋಗ್ತೀರ ಆ ಹಂತಕ್ಕೆ ಹೋಗಕ್ಕೆ ನಾನು ರೆಡಿ ಇದ್ದೀನಿ. ತುಕಾರಾಮ್ ಒಂದು ನೆನ್ಪಿಟ್ಕೊಳ್ಳಿ, ನೀವೊಬ್ಬ ಗೋಮುಖ ವ್ಯಾಘ್ರ.
ಫಸ್ಟ್ ನೀವು ಪದಗಳನ್ನ ಕಾರ್ಯಕರ್ತರ ನೀವೇನು ಮಾಡ್ತೀರಿ? ಮೊನ್ನೆ ನಮ್ಮ ಒಂದು ಹಳ್ಳಿಯಲ್ಲಿ ಕೆಲವು ನಾಟಕದ ಪಾಂಪ್ಲೆಟ್ಸ್ ಹಾಕೊಂಡು ಹೋದ್ನಪ್ಪ ಅಂತಂದರೆ, ನಂದು ಜನಾರ್ದನ್ ರೆಡ್ಡಿ ಅವ್ರ ಫೋಟೋ, ರಾಮುಲು ಅವರು ಅನ್ನೋರ ಫೋಟೋ ಇತ್ತಪ್ಪ ಅಂತಂದರೆ, ನೀವು ಆ ಪಾಂಪ್ಲೆಟ್ಸ್ ಅವ್ರದ್ದಾಗ ತಗೊಂಬಂದ್ರಿ ಅಂತಂದ್ರೆ ಕಳ್ಳರ ಫೋಟೋದಲ್ಲಿ ನಾನು ಇರ್ಬೇಕಂತ ಅರ್ಧ ಆಗ್ತೀರ ನೀವು. ನೀನು ದಮ್ಮು ತಾಕತ್ತಿದ್ರೆ ನನ್ನೆದುರಿಗೆ ಬಂದೇಳು ಕಳ್ಳಂತ. ನಾನು ಇವಾಗ ಹೇಳ್ತೀನಿ ಕೇಳು, ಗಡದ ರಮೇಶು ಒಬ್ಬ ಕಳ್ಳ. ಆ ಕಳ್ಳನ ಜೊತೆಗೆ ನೀನು ನಿಂತ್ಕೊಂಡು ನಿನ್ನ ಬೇರೆ ನೀನೆಲ್ಲ ನೀನು ಮಾಡ್ಕೊಂತ ಹೋಗ್ತಿದ್ದಲ್ಲ, ಕಳ್ಳನ ಜೊತೆಗೆ ಇದ್ರನ್ನು ಕಳ್ಳ ಅಂತ ಹೇಳ್ತೀನಿ. ಕಳ್ಳನ ಯಾರು ಸಮರ್ಥನೆ ಮಾಡ್ಕೊಂತಾರೆ ಎಲ್ಲವನ್ನ ಕಳ್ಳರೆ. ನಾನೇನು ಒಂದೇ ಜಾತಿಯ ಸೀಮಿತಕ್ಕೋಸ್ಕರ ನಾನು ಎಲ್ಲಿ ಪ್ರೆಸ್ ಮೀಟ್ ಮಾಡಿಲ್ಲ. ನನಗೆ ಸರ್ವಧರ್ಮದವರು ಬೇಕು. ಇವತ್ತು ನನಗೆ ವಾಲ್ಮೀಕಿ ಸಮಾಜನೂ ಬೇಕು, ವೀರಶೈವ ಸಮಾಜ ಬೇಕು, SC STಗಳು ಬೇಕು, ಎಲ್ಲ OBC ಸಮಾಜನೂ ಬೇಕು. ನನಗೆ ಯಾವತ್ತೂ ಜಾತೀಯತೆ ಮಾಡಿರೋದು ನನಗೆ ಗೊತ್ತಿಲ್ಲ. ನಿಮ್ಮ ನಿಮ್ಮ ಅನುಕೂಲ ತಕ್ಕಂಗೆ ನೀವು ಜಾತೀಯತೆ ಮಾಡಿ ಬಿಂಬಿಸ್ಕೊಳ್ತಾ ಇದ್ದೀರಾ. ನೀವು ಒಬ್ಬ NMDC MD ಮೇಲೆ ನೀವು ಅಟ್ರಾಸಿಟಿ ಕೇಸ್ ಮಾಡಿದ್ರಿ. ನೀನೊಬ್ಬ ಶಾಸಕನಾಗಿದ್ದಾಗ ನಿನ್ನ ಸ್ವಾರ್ಥಕ್ಕೆ ನೀನು ಬಳಸ್ಕೊಂಡು NMDC MD ಮೇಲೆ ನೀನು ಅಟ್ರಾಸಿಟಿ ಕೇಸ್ ಮಾಡ್ಸ್ಕೊಂಡಿ. ನಿನಗೆ ಸ್ವಲ್ಪನ ಒಬ್ಬ ಶಾಸಕನ ಸ್ಥಾನನ ಜವಾಬ್ದಾರಿ ಬಗ್ಗೆ ನಿನಗೆ ಅರಿವಿದೆನಾ ನಿನಗೆ? ನಿನ್ನೆ 2-3 ದಿನ ಕಳೆದ 2-3 ದಿನಗಳಿಂದ NMDC ಹೋಗಿ ಏನು ಮಾಡ್ತಾ ಇದ್ರಿ ನೀವು? ಅಧಿಕಾರಿಗಳ ಮೇಲೆ ಏನಂತ ಪ್ರೆಷರ್ ಆಗ್ತಾ ಇದ್ರಿ ನೀವು? ನನ್ನ ಗಮನಕ್ಕೆ ಬರದೇ ಇರೋನೇ ಯಾವುದೇ ಒಂದು ಟೆಂಡರ್ ನೀವು ಕರಿಬಾಡ್ರಿ, ಯಾರಿಗೆ ಟೆಂಡರ್ ಕೊಟ್ರು ನನ್ನ ಗಮನಕ್ಕೆ ತಂದು ಕೊಡ್ರಿ ಅಂತಂತಾರಲ್ಲ, ನೀವೇನು ಹೋಗಿ ಅವ್ರಿಗೆ ಏನು ಲಾಬಿ ಮಾಡ್ತೀರಾ, ಧಮಕಿ ಹಾಕ್ತೀರಾ ನೀವು? ಅದು NMDC central government ಸಂಬಂಧಪಟ್ಟಿರ್ತಕ್ಕಂಥ ಸಂಸ್ಥೆ, ಅದ್ರಲ್ಲಿ ನಿಮ್ದೇನ್ರಿ ಬೆಳೆ ಕಾಲು ಬೇಯಿಸೋದು? ಇದುವರೆಗಾಯ್ತು ನೀವು ಸ್ಥಳೀಯರಿಗೆ ಅಲ್ಲಿ ಉದ್ಯೋಗ ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ ಅಂತಂದೇಳಿ ಬರೀ ಮ್ಯಾಲ್ನೋಟಿ ಕಣ್ಣೋರ್ಸತ್ತಂತ ನಿನ್ನ ಹೋರಾಟ ಮಾಡ್ಕಂತ ನಾಟಾಡ್ಕಂತ ಬಂದ್ರಿ. ಯಾರಿಗೆ ಸಂಡೂರು ತಾಲೂಕಿನ ಸ್ಥಳೀಯರಿಗೆ ಎಷ್ಟು ಜನಕ್ಕೆ ಅಲ್ಲಿ ಉದ್ಯೋಗ ಅವಕಾಶ ಮಾಡಿಕೊಟ್ರಿ? ಇವಾಗ ನೀವು ಮೆಂಬರ್ ಆಫ್ ಪಾರ್ಲಿಮೆಂಟು, ಈಗ ಲೋಕಸಭಾ ಸದಸ್ಯ ಇದೆಯಾ? ಇವಾಗ ಸಂಡೂರು ಜನತೆಗೆ ನೀನು ನ್ಯಾಯ ಒದಗಿಸಂತ ಕೆಲಸ ಮಾಡಿ. ಅದು ಬಿಟ್ಬಿಟ್ಟು ಟೆಂಡರ್ಗಳನ್ನ ನನ್ನ ಗಮನಕ್ಕೆ ತಂದು ಕರೀರಿ, ಯಾರಿಗೆ ಕೆಲಸ ಕೊಟ್ರಿ ಯಾರಿಗಿಲ್ಲ, ಅವ್ರಿಗೆ ಕೊಟ್ಟಿರ್ತಕ್ಕಂಥ ಟೆಂಡರ್ಗಳೆಲ್ಲ ಬ್ಲ್ಯಾಕ್ ಲಿಸ್ಟಿಗಿದೆಯಾ, ಅವ್ರನ್ನೇ ಕೊಡ್ತೀರ ಅಂತಂದೇಳಿ ನೀವು ಧಮಕಿ ಹಾಕಿ ಟೆಂಡರ್ಗಳನ್ನ. ನೀನು ಹಿಂಗ ನಾನು ಮಾಡ್ತಕ್ಕಂಥ ಆರೋಪ ಪ್ರತ್ಯಾರೋಪ ನಿಮ್ಮೆಲ್ಲ ಮಾಡಿದ್ನಪ್ಪ ಅಂತಂದ್ರೆ ನೀವು ನನ್ನ ವಿರುದ್ಧ ಮಾಡ್ರಿ, ನಿಮ್ಮ ಹಿಂಬಾಲಕರಿಂದ ಮಾಡಿದ್ನಪ್ಪ, ನಾನು ನನ್ನ ಹಿಂಬಾಲಕರ ಕಂಡಿದ್ರೆ ನಿಮ್ಗೆ ಪ್ರೆಸ್ ಮೀಟ್ ಮಾಡಿಸ್ತೀನಿ ನಾಳೆ ಮುಂಜಾನೆ. ಏನು ಜಯರಾಮ್ ಏನು ಸಾಚನ, ರೋಷನ್ ಏನು ಸಾಚನ? ಜಯರಾಮಂದು ರೋಷನ್ದು ಕೂಡ ಮುಂದಿನ ದಿನ ಬಿಚ್ಚಿಡ್ತೀನಿ. ನನ್ನ ಮೇಲೆ ನಿಮ್ಮ ಹಿಂಬಾಲಕರಿಂದ ಮಾನಷ್ಟ ಮೊಕದ್ದಮೆ ಹಾಕ್ತೀರಾ? ಸಂತೋಷ್ ಲಾಡ್ ಅವರೇ ಆಯ್ತು ಬನ್ನಿ, ನಾನು ಓಪನ್ ಆಗಿ ಚಾನಲ್ ಮಾಡ್ತೀನಿ, ನನ್ನ ಮೇಲೆ ಮಾನಷ್ಟ ಮೊಕದ್ದಮೆ ಹಾಕ್ತಾರೆ ಹಾಕಿ. ತುಕಾರಾಮ್ ಅವರೇ ಬನ್ನಿ, ನನ್ನ ಮೇಲೆ ಮಾನಷ್ಟ ಮೊಕದ್ದಮೆ ಹಾಕ್ತಾರೆ ಹಾಕಿ. ಏನು ರಾಜಕೀಯದಲ್ಲಿ ಪ್ರಜಾಪ್ರಭುತ್ವ ಅಂತ ಅಂದಮೇಲೆ ಆರೋಪ ಪ್ರತ್ಯಾರೋಪ ಮಾಡೋದು ತಪ್ಪ? ಇಷ್ಟು ದಿನ ಇರೋದೇ ಒಂದು ಲೆಕ್ಕ, ಇನ್ಮೇಲೆ ಇರೋದೇ ಒಂದು ಲೆಕ್ಕ.
ಈ ಕೂಡಲೇ ನಿಮ್ಗೆ ಸ್ವಲ್ಪ ಮಾನ ಮರ್ಯಾದಿದ್ರೆ ಗಡದ ರಮೇಶ್ ಬಗ್ಗೆ ನಿಮ್ಗೆ ದಮ್ಮು ತಾಕತ್ತಿದ್ರೆ ಎರಡು ಮಾತುಗಳಾಡ್ರಿ. ಇವತ್ತೆಲ್ಲ ಪತ್ರಿಕಾ ಮಾಧ್ಯಮದವ್ರು ಹೇಳ್ತೀನಿ, ಇಲ್ಲಿರ್ತಕ್ಕಂಥ ಶಾಸಕರಿಗೆ, ಸಂಸದರಿಗೆ, ಸಚಿವರ ಸಂತೋಷ್ ಲಾಡ್ ನೀವೆಲ್ಲ ಪ್ರಶ್ನೆ ಮಾಡಬೇಕು. ಗಡದ ರಮೇಶನ್ ಬಗ್ಗೆ ದಾಖಲೆ ಇಟ್ಟು ಮಾತಾಡಿ ಬಂಗಾರ ಹನುಮಂತ ನಿಮ್ಮ ಬೆಂಬಲಕರು ಕೇಳಿದ್ರು, ಇವತ್ತು ದಾಖಲೆ ಇಟ್ಟು ಮಾತಾಡಿದ್ದಾರೆ. ಇವತ್ತು ಕೋರ್ಟಲ್ಲಿ ಆಗಿರ್ತಕ್ಕಂಥ FIR copy ತಂದು ನಮ್ಮೆಲ್ಲ ಪತ್ರಕರ್ತ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಏನು ಗಡದ ರಮೇಶ್ ಸಮರ್ಥನೆ ಮಾಡ್ಕೊಂತಾರೆ ನೀವು? ಅವ್ರನ್ನ ಪಕ್ಷದ ಉಚ್ಚಾಟನೆ ಮಾಡ್ತೀರಾ? ಇದ್ರ ಬಗ್ಗೆ ಏನು ಅಕ್ರಮ ಗಣಿಗಾರಿಕೆ ಮಾಡ್ತಾ ಇದ್ರಲ್ಲ, ಅವ್ರು ಏನು ಆಕ್ಷನ್ ತಗೊಂತೀರಾ? ಕಳೆದ ಬಾರಿ ತಹಸೀಲ್ದಾರ್ ಇರ್ತಕ್ಕಂಥ ರಶ್ಮಿ ಮೇಡಮ್ ನಕುಚುತಿ ಮಾಡಿ ಟ್ರಾನ್ಸ್ಫರ್ ಮಾಡಿಸಿದ್ರು ತುಕಾರಾಮ್ ಅವರು. ಇವಾಗ ಈಗಿರ್ತಕ್ಕಂಥ ತಹಸೀಲ್ದಾರ್ ಅನಿಲ್ ಕುಮಾರ್ ಬಗ್ಗೆ ನೀವೇನು ಟ್ರಾನ್ಸ್ಫರ್ ಮಾಡ್ತೀರಾ? CPI circle inspector Mahesh Gowda transfer ಮಾಡ್ತೀರಾ? ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಸಂತೋಷ್ ತುಕಾರಾಮ್ ಅವರೇ, ಅನ್ಪೂರ್ಣವ್ರೆ ಅಂತ ನೀವು ದಯವಿಟ್ಟು ಕೇಳಬೇಕು ಪತ್ರಕರ್ತರು. ಆ ಪತ್ರಕರ್ತರ ಕುಮಾರಸ್ವಾಮಿ ಅವರು ಬಡಪಾಯಿ ಅವರು, ಅವ್ರ ಮೇಲೆ ಅವನು ಕುಮಾರಸ್ವಾಮಿ ಗಡದ ರಮೇಶ್ ಅವರು ನಾನು ಲೋಕಲ್ ಅಂತಂದೇಳಿ ಧಮಕಿ ಹಾಕ್ತೀಯ ನೀನು? ಬಾರ ಕುಮಾರಸ್ವಾಮಿ ದಮ್ಮತ್ರ ನೀನು ಬಾ, ಅವನು ಅವ್ನ ಮನೆ ಹತ್ರ ಏನು ಮಾಡ್ತೀವಿ ಮಾಡಿ, ಕುಮಾರಸ್ವಾಮಿ ಜೊತೆ ನಾವು ನಿಲ್ತೀವಿ. ಏನು ಅನ್ಕೊಂಡ್ಬಿಟ್ಟಿಯ ಕುಮಾರಸ್ವಾಮಿ ತಡುವಕ್ಕ? ಇಲ್ಲಿಗೆಲ್ಲ ಮನೆ ಕಟ್ಟೇನಂತ ಹೇಳ್ತೀಯಾ? ಏ ಗಡದ ರಮೇಶ್, ನಿಮ್ಮ ಸಂಸದ್ ತುಕಾರಾಮ್ ಅವರು ಅವ್ರು ಕಟ್ಟಿರ್ತಕ್ಕಂಥ ಮನೆನೇ ಇಲ್ಲಿಗಲ್ ಐತೆ, ಅದನ್ನು ದಾಖಲೆ ಸಮೇತ ಬಿಡುಗಡೆ ಮಾಡ್ತೀನಿ. ಏನು ಅನ್ಕೊಂಬಿಟ್ರಿ ನೀವು ಆಗಲೇ ತಡವಲ್ಕೆ? ಮತ್ತೆ ಆಮೇಲೆ ಬಂದು ಕಾಣ್ತೀನಿ, ನಾನು ಬಂದು ಕಾಣ್ತೀನಿ ಅಂತ ಹಣದ ಆಮಿಷ ಕೊಡ್ತೀರಾ ನೀವು? ಅವರಿಗೆ ಪತ್ರಕರ್ತರು ನೀವು ಬೆಲೆ ಕಟ್ತೀರಾ ನೀವೆಲ್ಲರೂ? 20 ವರ್ಷದ ಇತಿಹಾಸದಲ್ಲಿ ನೀವೇನು ತುಕಾರಾಮರ ಆಡಳಿತ ಅಧಿಕಾರದಲ್ಲಿ ಏನು ನೀವೆಲ್ಲ ಮಾಡ್ಕೊಂತ ಬಂದಿದ್ರಲ್ಲ, ಬಡ್ಡಿ ಸಮೇತ ನೀವೇನು ದುಡ್ಕಂತ ಬಂದಿದ್ರಲ್ಲ, ಇದನ್ನ ಕುಮಾರಸ್ವಾಮಿ ಭಗವಂತ ನೋಡ್ಕೊಂತನ ಅಕ್ರಮವಾಗಿ ನೀವೇನು ಮಾಡ್ಕೊಂತ ಬಂದ್ರದೆಲ್ಲ ಒಂದಲ್ಲ ಒಂದು ದಿನ ಬೈಲಿ ಬಂದೇ ಬರ್ತದೆ. ಇವತ್ತೇನು ತುಕಾರಾಮ್ ಅವರು ಒಬ್ಬರು ಸಣ್ಣ VSL company accountant ಆಗಿದ್ರು. ನಿಮಗೆ ಎಲ್ಲಿದ್ದ ಬಂತ್ರಿ ಕೋಟ್ಯಾಂತರ ರೂಪಾಯಿ ದುಡ್ಡು? ಮಗಳು ಮದುವೆ ಮಾಡಿದ್ರು, ಕೋಟ್ಯಾಂತರ ರೂಪಾಯಿ ದುಡ್ಡು ಮಗಳು ಮದುವೆ ಮಾಡಿದ್ರು, ಎಲ್ಲಿದ್ದ ಬಂತು ನಿಮಗೆ? ಮೊನ್ನೆ ಚುನಾವಣೆ ಮಾಡಿದ್ರು ಬೈ ಎಲೆಕ್ಷನ್, ಸುಮಾರು ನೂರಾರು ಕೋಟಿ ರೂಪಾಯಿ ಎಲ್ಲಿದ್ದ ಬಂತು ದುಡ್ಡು ನಿಮಗೆ? 4 ಬಾರಿ ಚುನಾವಣೆ ಮಾಡಿ ಎಲ್ಲಿದ್ದ ಬಂತು ದುಡ್ಡು ನಿಮಗೆ? ನನಗೆ ಹೇಳ್ತಾರೆ ನಿಮ್ಮ ಹಿಂಬಾಲಕರ ಕಡೆಯಿಂದ 18ರಲ್ಲಿ ಇಂಡಿಪೆಂಡೆಂಟ್ ಎಷ್ಟು ಓಟ್ ತಗೊಂಡ್ರೆ ಈಗ 24ರ 84,000 ಪಾರ್ಟಿಯಿಂದ ಸಿಕ್ತಂತ. ಹೌದ್ರಿ, ನಾನೊಬ್ಬ ಕಾರ್ಯಕರ್ತ. ಇವತ್ತು ನನಗೆ 84,000 ಓಟ್ಗಳು ಸಿಕ್ಕುವಂತಂತಂದ್ರೆ ಅದು ಸಂಡೂರು ಜನತೆ ಮಾಡಿರ್ತಕ್ಕಂಥ ಪುಣ್ಯದಿಂದ ನನಗೆ ಸಿಕ್ಕಿರೋದು. ಸಂಡೂರಿನ ಒಂದು ಮುಖಂಡರು, ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷ ಮುಖಂಡರು, ನಮ್ಮ ವರಿಷ್ಠರು, ಇವತ್ತು ನಮ್ಮ ಯಡಿಯೂರಪ್ಪರು, ವಿಜೇಂದ್ರಣ್ಣರು, ಮತ್ತು ನಮ್ಮ ಜನಾರ್ದನ್ ರೆಡ್ಡಿ, ರಾಮುಲಣ್ಣರು, ಪ್ರಹ್ಲಾದ್ ಜೋಶಿ ಅಣ್ಣವರು, ನಮ್ಮ ಎಲ್ಲ ಒಂದು ಲೀಡರ್ಗಳ ಮುಖಾಂತರ ನಮಗೆ ಮತಗಳು ಬಂತು. ನಿಮ್ಮ ಹಿಂಬಾಲ ನನಗೆ ಚಾಲೆಂಜ್ ಆಗ್ತೀರಾ? ತುಕಾರಾಮ್ ಅವರೇ, ನಿಮಗೇನಾದರೂ ಧೈರ್ಯ ದಮ್ಮು ತಾಕತ್ತಿದ್ರೆ ಬರ್ರಿ, ನೀವು ನೆಕ್ಸ್ಟ್ ಬರ್ತಕ್ಕಂಥ 28 ಚುನಾವಣೆ ಇಂಡಿಪೆಂಡೆಂಟ್ ಬಂದು ನಿಂತು ಗೆದ್ದು ತೋರಿಸಿ. ನಮ್ಮನ್ನು ಕೆಣ್ಕಕ್ಕೆ ಹೋಗ್ತಾರೆ ನೀವು.
ನಂದಾದಂಥ ದಮ್ಮು ತಾಕತ್ತು ನಾನು ಇವತ್ತು ನಾನು ಸ್ವಂತ ದುಡ್ದು, ಇವತ್ತು ನಮ್ಮ ತಂದೆ KSS ಡ್ರೈವರಿಂದ ದುಡ್ಕಂತ ಬಂದು ನಾನು ಟ್ಯಾಕ್ಸ್ ಕಟ್ಟಿದ್ದೀನಿ, RTI ಕಟ್ಟಿದ್ದೀನಿ, ನಾನು ಪ್ರತಿಯೊಂದು ಚುನಾವಣೆ ಎಲೆಕ್ಷನ್ ಅಪ್ಡೇಟ್ ಕೊಟ್ಟಿದ್ದೀನಿ. ನೀವು ಬೇನಾಮ ಆಸ್ತಿ ಮಾಡಿಲ್ಲ ಅಂತಾರಲ್ಲ, ಇಲ್ಲಿ ಕಮಲಾಪುರದಲ್ಲಿ ಮಳಿಯಿಂದ ಹೆಸರು ಮಾಡಿಲ್ಲ ನೀವು, ಬೆಂಗಳೂರಲ್ಲಿ ಯಾರ್ಯಾರ ಹೆಸರು ಬಂದಿದೆ ಎಲ್ಲ ಈ ಜುಟ್ಟು ಬಿಟ್ಕೊಡ್ಲ ಎಲ್ಲ ಪೂರ್ತಿ. ನೀವು ವೈಯಕ್ತಿಕವಾಗಿ ನಿಮ್ಮ ಕೆಲವೊಂದಿಬ್ಬರು ಲೀಡರ್ಗಳಿದ್ದಾರೆ, ವೈಯಕ್ತಿಕವಾಗಿ ಕೆಣಕಕ್ಕೆ ಹೋಗ್ಬೇಡ ಅಂತೇಳಿ ನಿಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ನನಗೆ ಬೇರೆ ದಾಖಲೆಗಳು ಇದುವರೆಗೆ ಆಯಿತು ಹೇಳ್ತೀನಿ ಕೇಳ್ರಿ. ತುಮಟಿ ಲಕ್ಷಣ ಬಗ್ಗೆ 5-6 ಜನ ಬಂದು ನನ್ನ ದಾಖಲೆ ಕೊಟ್ಟೋಗಿದ್ದಾರೆ. ಆ ಹೊಸಳ್ಳಿ ಉಜ್ಜನಗೌಡ ಸಿದ್ದನಗೌಡ ಬಗ್ಗೆ 8-10 ಬಂದು ಜನ ಬಂದು ನನ್ನ ದಾಖಲೆ ಕೊಟ್ಟೋಗಿದ್ದಾರೆ. ಚಿತ್ರಕ್ಕೆ ಸತೀಶನ್ ಬಗ್ಗೆ ದಾಖಲೆ ಕೊಟ್ಟೋಗಿ, ಎಲ್ಲಿ ಆಕಳಿಗೂ ಮಾರ್ಕೊಂಡು ಯಾರ್ಯಾರ ಮೇಲೆ ಲೋನ್ ತಗೊಂಡ್ರಂತಂದೆಲ್ಲ ದಾಖಲೆ ಕೊಟ್ಟೋಗಿದ್ದಾರೆ. ಎಲ್ಲ ಬಿಡಿಸಿ ಹೇಳ್ಬೇಕಾ? ಇನ್ನು ಮುಂದಿನ ಈಗಿಂದ ಒಂದು ಲೆಕ್ಕನೇ ಬೇರೆ, ಮುಂದಿನ ಬೇರೆ. ನಿಮಗೆಲ್ಲ ಒಂದು ಚುಕ್ಕ ಮಾಡೋ ಸಮಯ ಬಂದ ಬರ್ತದೆ. ನೀವು ಎಲ್ಲೇನ ನರೇಂದ್ರ ಮೋದಿ ಅವ್ರ ಬಗ್ಗೆ ತೆಲಂಗಾಣ ನಮ್ಮ ಭಾರತೀಯ ಅಗರವಾಗಿ ಮಾತಾಡಿದ್ರೆ ಅಲ್ಲೇನೆ ನಮ್ಮ ST ಮೋರ್ಚಾದ ಕಾರ್ಯಕರ್ತರು ಕೌಂಟ್ರ್ ಕೊಡ್ತಾರೆ ಅಂತ ಹೇಳ್ತಾ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳಿಗೂ ಮತ್ತು ತಮಗೂ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.